ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ನಾಟಕದ ಲಿಂಗಾಯತ ಮಠಾಧೀಶ ಒಕ್ಕೂಟದವರು ಇತ್ತೀಚೆಗೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣವರ ವಿಚಾರಧಾರೆಯನ್ನ ಇಡೀ ರಾಜ್ಯದ ತುಂಬೆಲ್ಲ ತಕ್ಕೊಂಡು ಮನೆ ಮನೆಗೆ ಮನಮನಕ್ಕೆ ಮುಟ್ಟಿಸುವಂಥ ಕೆಲಸ ಮಾಡಿದರು. ಆದರೆ ಈ ವಿಚಾರವನ್ನು, ಈ ಸಂಗತಿಯನ್ನು ಅರಗಿಸಿಕೊಳ್ಳಲಾಗದಂಥ ಕೆಲವು ಪಟ್ಟಭದ್ರರು, ಪಿತೂರಿ ಮಾಡ್ತಕ್ಕಂಥ ಶಕ್ತಿಗಳು ಮತ್ತು ಮೂಲಭೂತವಾದಿಗಳು ಅವರ ಮೇಲೆ ಒಂದೇ ಸಮ ಎಗರಿ ಬಿದ್ದರು. ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಇವರನ್ನು ದೇವರನ್ನು ನಿಂದಿಸಿದ್ದಾರೆ ಮತ್ತು ಇವರು ಜಗಲಿ ಮೇಲೆ ಜಗಲಿಯನ್ನು ಜಳಜಳ ಮಾಡಂತ ಹೇಳಿದ್ದಾರೆ, ಏನೇನೋ ಹಲವಾರು ವಿಚಾರಗಳನ್ನು ಮಾತಾಡಿದರು. ಅವ್ರು ಯಾರೂ ಸ್ವತಃ ಲಿಂಗಾಯತರಲ್ಲ. ಲಿಂಗಾಯತ ಧರ್ಮದ ತತ್ವ ಚಿಂತನೆಗಳು ತುಂಬ ವಿಭಿನ್ನವಾದದ್ದು. ಈ ಸತ್ಯವನ್ನು ಅವರು ಕೂಡ ಅರ್ಥ ಮಾಡಿಕೊಳ್ಳಬೇಕು. ಈಗ ನಾನು ಆಡೋ ಮಾತುಗಳು ಕೂಡ ಲಿಂಗಾಯತರ ಕುರಿತೇ ಹೊರತು ಬೇರೆ ಧರ್ಮದವರ ಕುರಿತು ಅಲ್ಲ. ನನ್ನ ಧರ್ಮದ ತತ್ವಗಳನ್ನ, ಚಿಂತನೆಗಳನ್ನು ನಾವು ಹೇಳಿದ್ರೆ ಇನ್ನೊಬ್ಬರು ಅದಕ್ಕೆ ಯಾಕೆ ಉರ್ಕೊಳ್ತಾರೋ ಗೊತ್ತಿಲ್ಲ. ಬಹುಶಃ ಈ ಉರುಕೊಳ್ಳುವಿಕೆ ಒಂದು ಕಾರಣ ಕೂಡ ಇದೆ. ಅವರ ಬಂಡವಾಳವನ್ನು ಬಟಾಬೈಲು ಮಾಡಿದಂಥ ಬಸವಾದಿ ಶರಣರ ಚಿಂತನೆಗಳು ಮುನ್ನೆಲೆಗೆ ಬಂದರೆ ನಾವು ಬಹುಶಃ ಹಾಗೆ ನಿರುದ್ಯೋಗಿಗಳಾಗಿ ಕುಳಿತುಕೊಳ್ಳುವಂತಹ ಸಂದರ್ಭ ಬರುತ್ತದೆ. ಜನರಲ್ಲಿ ಆತ್ಮಶಕ್ತಿ ಬಂದರೆ, ಜನರಲ್ಲಿ ಜ್ಞಾನ ಬಂದರೆ, ಜನರು ಪರಿವರ್ತನೆಗೊಂಡ್ರೆ ನಮ್ಮನ್ಯಾರೂ ಕೇಳುವವರು ಅಂತ ಅನ್ನೋ ದುಗುಡ ಇರಬಹುದು ಬಹುಶಃ. ಈ ದುಗುಡಕ್ಕಾಗಿ ಅವರು ಜನರ ಅವರ ಅಜ್ಞಾನವನ್ನ ದುರ್ಬಳಕೆ ಮಾಡಿಕೊಂಡು ಅವರನ್ನ ಬಸವಾದಿ ಶರಣರ ಚಿಂತನೆ ಮತ್ತು ತತ್ವಗಳನ್ನು ಹೇಳ್ತಕ್ಕಂಥ ಸ್ವಾಮೀಜಿಗಳ ವಿರುದ್ಧ ಎತ್ತು ಕಟ್ಟುವಂಥ ಒಂದು ಕ್ರಿಯೆ ಅತ್ಯಂತ ಯಶಸ್ವಿಯಾಗಿ ಮಾಡ್ತಾ ಹೊರಟಿದ್ದಾರೆ. ಆದರೆ ಬಸವಾದಿ ಶರಣರ ಚಿಂತನೆಗಳನ್ನು ಅಳಿಸಲಿಕ್ಕೆ ಇಂಥವರಿಂದ ಸಾಧ್ಯವೇ ಇಲ್ಲ. ಬಸವಾದಿ ಶರಣರ ಚಿಂತನೆಗಳನ್ನ ಹನ್ನೆರಡನೇ ಶತಮಾನದಲ್ಲೇ ಮೆಟ್ಟಿ ಹಾಕಬೇಕಂತ ಪ್ರಯತ್ನ ಪಟ್ಟರು, ಸಾಧ್ಯ ಆಯ್ತಾ? ಬಹುಶಃ ಅವತ್ತು ಸಾಧ್ಯ ಆಗಿದ್ರೆ ಇಲ್ಲಿವರೆಗೂ ಆ ತತ್ವಗಳು, ಆ ಚಿಂತನೆಗಳು, ಆ ವಚನಗಳು ಜೀವಂತ ಆಗಿರ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಈ ಪುರೋಹಿತರ ಎಲ್ಲ ಆಡಂಬಲಗಳನ್ನ ತುಂಬಾ ಸೂಕ್ಷ್ಮವಾಗಿ ಗ್ರಹಿಸಿದಂಥ, ಆ ವೈದಿಕಶಾಹಿ ವ್ಯವಸ್ಥೆಯ ಒಂದು ಭಾಗನೇ ಆಗಿರ್ತಕ್ಕಂಥ ಬಸವಣ್ಣವರು ಅದನ್ನ ಹೀಗೆ ಹೇಳ್ತಾರೆ, ಆನು ಹಾರುವನೆಂದರೆ ಕೂಡಲ ಸಂಗಮ ದೇವ ನಗುವನಯ್ಯ ಅಂತ ಅನ್ನುವ ಮೂಲಕ ಅದನ್ನ ತಿರಸ್ಕರಿಸಿ ಅದಕ್ಕೆ ನೇಣು ಅಂತ ಕೂಡ ಕರೀತಾರೆ. ಅಂಥ ಹೀನವಂತ ಪದ್ಧತಿಗಳನ್ನ ನಿಕೃಷ್ಟವಾಗಿ ಕಡೆಗಣಿಸ್ತಾರೆ ಅವರು. ಕಡೆಗಣಿಸಿ ಅತ್ಯಂತ ಅದ್ಭುತವಾದಂಥ ಜ್ಞಾನವನ್ನು ನೀಡುತ್ತಾರೆ ಅಂತ ಅನ್ನೋದನ್ನ ಇವತ್ತಿನ ಲಿಂಗಾಯತರು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ದೇವರು ಸರ್ವಶಕ್ತ ಅಂತ ಹೇಳ್ತೀವಿ, ದೇವರು ಎಲ್ಲೆಡೆ ಇದ್ದಾನೆ ಅಂತ ಹೇಳ್ತೀವಿ. ದೇವರೆಡೆ ಎಲ್ಲೆಡೆ ಇದ್ದಾಗ, ಆತ ಸರ್ವಶಕ್ತ ಇದ್ದಾಗ, ಆತ ಜಗತ್ತನ್ನೇ ಹುಟ್ಟಿಸಿದ ಈ ಜಗತ್ತಿನಲ್ಲಿ ದುಃಖವನ್ನು ಆತ ಏಕೆ ಇಟ್ಟ? ಈ ಜ-, ಜಗತ್ತಿನಲ್ಲಿ ನೋವನ್ನು ಆತ ಏಕೆ ತಗೊಂಡು ಬಂದ? ಈ ಜಗತ್ತಿನಲ್ಲಿ ಸ್ಪೃಶ ಸ್ಪೃಶರನ್ನು ಯಾರು ತಗೊಂಡು ಬಂದ್ರು? ಈ ಸ್ಪೃಶಾಸ್ಪೃಶ್ಯತೆ ಮನುಷ್ಯ ಸೃಷ್ಟಿ ಮಾಡಿದ್ದಲ್ವೇ? ದೇವರು ಸೃಷ್ಟಿ ಮಾಡಿಸಿದ ಹೇಗೆ ಇರುತ್ತೆ?
ಆಗ ಈ ಕರ್ಮಠರು ಮತ್ತೊಂದು ಹೇಳ್ತಾರೆ, ಹಿಂದಿನ ಜನ್ಮದ ಕರ್ಮದ ಫಲ ಇವತ್ತಿನ ಬದುಕು, ಇವತ್ತಿನ ಜೀವನದ ಕರ್ಮ ಫಲ ಮುಂದಿನ ಬದುಕು. ಇದನ್ನ ಯಾರು ನಂಬದೇ ಇರ್ತಕ್ಕಂಥವ್ರು. ಬಸವಣ್ಣವರು ಇವುಗಳನ್ನು ನಂಬಲಿಲ್ಲ. ಈ ದೇವರುಗಳನ್ನೇ ಮೂಲೋಚ್ಚಾಟನೆ ಮಾಡ್ತಾರೆ. ಇವೆಲ್ಲ ನಾವು ಕಲ್ಪನೆ ಮಾಡಿಕೊಂಡ ದೇವರುಗಳಂತ ಅನ್ನೋದನ್ನು ಅತ್ಯಂತ ಸ್ಪಷ್ಟವಾಗಿ ಮತ್ತು ನಿಖರವಾಗಿ ಹೇಳ್ತಾರೆ. ಈ ಸಂಗತಿಗಳನ್ನ ಲಿಂಗಾಯತ ಮಠಾಧೀಶರು ಹೇಳಿದ್ರೆ ಕೆಲವರಿಗೆ ಉರಿ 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 ಶುರು ಆಗ್ತದೆ. ಆ ಉರಿ ಏಕಾಗಿದೆ ಅಂತ ಅನ್ನೋದನ್ನ ಆಗಲೇ ನಾನು ಹೇಳಿದ್ದೇನೆ. ಎಂಥ ಅದ್ಭುತವಾದ ವಚನಗಳನ್ನು ಬರೀತಾರೆ ನೋಡಿ ಶರಣು ಶರಣರು. ಅರಗು ತಿಂದು ಕರಗುವ ದೈವವ. ಅರಗಿನ ದೇವರುಗಳು ಖಂಡಿತವಾಗಿಯೂ ಅವು ಕರಗಿ ಹೋಗ್ತಕ್ಕಂಥವು. ಉರಿಯ ಕಂಡರೆ ಮುರುಟುವ ದೈವವ. ಬೆಂಕಿ ಹಚ್ಚಿರಿ, ಕೆಲವು ದೇವರುಗಳು ಸುಟ್ಟು ಹೋಗ್ತವೆ. ಎಂತು ಸರಿ ಎಂಬೆನಯ್ಯ, ಎಂತು ಸರಿ ಎಂಬೆನಯ್ಯ. ಆ ಪ್ರಶ್ನೆಗಳ ಮೂಲಕನೇ ನಮ್ಮ ಅಜ್ಞಾನವನ್ನು ತೆರೆದು ನೋಡ್ಲಿಕ್ಕೆ ಅವರು ಪ್ರಯತ್ನ ಪಡ್ತಾರೆ. ಅವಸರ ಬಂದರೆ ಮಾರುವ ದೈವವ. ಬಂಗಾರದ್ದು ಬೆಳ್ಳಿದೋ ದೇವ್ರು ಮಾಡಿದ್ದು ಅಂತ ಇಟ್ಕೊಳ್ರಿ. ನಮಗೆ ಸಂಕಷ್ಟ ಒದಗಿ ಬಂದಾಗ ಅವನೇನ್ ಮಾಡ್ತೀವಿ ನಾವು? ಇದನ್ನು ಕೂಡ ಸೂಕ್ಷ್ಮವಾಗಿ ಬಸವಣ್ಣವರು ಗ್ರಹಿಸಿದ್ರು. ಆ ಕಾರಣಕ್ಕಾಗಿ ಹೇಳ್ತಾರೆ, ಅವಸರ ಬಂದರೆ ಮಾರುವ ದೈವವ, ಅಂಜಿಕೆಯಾದರೆ ಹೂಳುವ ದೈವವ, ಎಂತು ಸರಿ ಎಂಬೆನಯ್ಯ, ಎಂತು ಸರಿ ಎಂಬೆನಯ್ಯ. ಇಂಥವು ಯಾವ ದೇವರಾಗಲಿಕ್ಕೆ ಸಾಧ್ಯ ಇಲ್ಲ. ಅವರು ಹೇಳ್ತಾರೆ, ಸಹಜ ಭಾವ ನಿಜಕ್ಕೆ ಕೂಡಲ ಸಂಗಮ ದೇವನೊಬ್ಬನೇ ದೇವ. ಯಾರು ಸಹಜ ಭಾವದಿಂದ ಇರ್ತಾನೋ ಆತನ ಮಾತ್ರ ದೇವನಾಗಲಿಕ್ಕೆ ಸಾಧ್ಯ ಅಂತನ್ನುವ ಮಾತುಗಳನ್ನ ಇತಿಹಾಸದ ಪುಟದಲ್ಲಿ ದಾಖಲಿಸಿ ಬಸವಣ್ಣವರು ಹೋದ್ರು. ಈ ವಿಚಾರಗಳನ್ನ ಹೇಳಿದ್ರೆ ಕೆಲವರಿಗೆ ಉರಿ ಉರಿ, ಯಾಕಂದ್ರೆ ಅವರ ಬಂಡವಾಳ ಬಯಲಾಗ್ತದೆ. ದೇವರ ಹೆಸರಿನ ಮೇಲೆ ಹೊಟ್ಟೆ ಹೊರಿತಕ್ಕಂಥ ಈ ಕೂಳರಿದ್ದಾರಲ್ಲ, ಇವರು ಎಲ್ಲ ಜನರನ್ನ ಮೂರ್ಖರನ್ನಾಗಿ ಮಾಡಿದ್ದಾರೆ. ಈ ಮೂರ್ಖರಿಗೆ ವಿದ್ಯೆ ಬೇಕಾಗಿಲ್ಲ, ಈ ಮೂರ್ಖರಿಗೆ ಅರಿವು ಬೇಕಾಗಿಲ್ಲ, ಈ ಮೂರ್ಖರಿಗೆ ಜ್ಞಾನ ಬೇಕಾಗಿಲ್ಲ, ಈ ಅವಿವೇಕಿಗಳಿಗೆ ಏನೂ ಬೇಕಾಗಿಲ್ಲ. ಅವರು ದೇವರ ಹೆಸರಿನ ಮೇಲೆ ಹೊಟ್ಟೆ ಹೊರಿತಕ್ಕಂಥವ್ರು. ಅವರ ಬುಡಕ್ಕೆ ಕೊಡಲಿ ಪೆಟ್ಟು ಬೀಳುತ್ತಲ್ಲ, ಈ ಕೊಡಲಿ ಪೆಟ್ಟನ್ನು ಅವರು ಹೇಗೆ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ? ಹಾಗಾಗಿ ಜನರನ್ನ ಮೂಢ ನಂಬಿಕೆಯಲ್ಲಿ ಮುಳುಗಿರುವ ಜನರನ್ನ ರೊಚ್ಚಿ ಎಬ್ಬಿಸಿ ಅವರನ್ನ ಲಿಂಗಾಯತ ಧರ್ಮದ ಮಠಾಧೀಶರ ಒಕ್ಕೂಟದ ಶಲ್ನೇಕ ಜನ ಮಹಾಸ್ವಾಮೀಜಿ ಸ್ವಾಮೀಜಿಗಳ ಮೇಲೆ ಎತ್ತಿ ಕಟ್ಟಲಿಕ್ಕೆ ಅವರು ಬಯಸ್ತಾರೆ. ಇನ್ನೊಂದು ವಚನ ನೋಡಿ, ಎಷ್ಟು ಅದ್ಭುತವಾಗಿ ಬರೆದಾರೆ ಬಸವಣ್ಣವರು. ಹಾಳು ಮೂರಡಿಗಳಲ್ಲಿ ಊರ ದಾರಿಯಲ್ಲಿ, ಇಲ್ವೇ ದೇವರು? ಹಾಳು ಮೂರಡಿಗಳಲ್ಲಿ ಊರ ದಾರಿಯಲ್ಲಿ, ಕೆರೆ ಬಾವಿ ಹೂ ಗಿಡು ಮರಂಗಳಲ್ಲಿ, ಹೂವ ಗಿಡ ಮರಗಳಲ್ಲಿ ದೇವರನ್ನು ಕಾಣ್ತೀವಿ ತಾನೇ ನಾವು. ಗ್ರಾಮ ಮಧ್ಯಂಗಳಲ್ಲಿ, ನಟ್ಟ ನಡುವಿನ ಊರಿನ ಒಂದು ಪ್ರದೇಶದಲ್ಲಿ ದೇವರನ್ನು ಹುಡುಕ್ತೀವಿ ನಾವೆಲ್ಲರೂ. ಜಲ ಪಥ ಪಟ್ಟಣ ಪ್ರವೇಶದಲ್ಲಿ, ಊರಿಗೆ ಎಂಟ್ರಿ ಆಗ್ತಕ್ಕಂಥ ಸಂದರ್ಭದಲ್ಲಿ, ನಾಲ್ಕು ನದಿಗಳು ಕೂಡ್ತಕ್ಕಂಥ ಸ್ಥಳದಲ್ಲಿ, ಹಿರಿಯಾಲದ ಮರದಲ್ಲಿ, ನಿಜ, ಹಿರಿಯಾಲದ ಮರದಲ್ಲಿ ಇವತ್ತು ಕೂಡ ನಾವು ದೇವರನ್ನು ಹುಡುಕುವವ್ರೆ. ಮನೆಯಲ್ಲಿ ಮನೆ ಮಾಡಿ ಮನೆಯ ಮಾಡಿ ಕರೆವೆಮ್ಮೆ ಹಸುಗೂಸು ಬಸುರಿ ಬಾಣಂತಿ ಕೊಡಗೂಸು. ನೋಡಿ, ದೇವರು ಯಾರ್ಯಾರನ್ನ ಕಾಡ್ತವೆ? ಮಹಿಳೆಯರನ್ನ ಕಾಡ್ತವೆ, ಬಸುರಿ ಕಾಡ್ತವೆ, ಬಾಣಂತಿ ಕಾಡ್ತವೆ, ಕನ್ಯೆ ಇರ್ತಕ್ಕಂಥ ಹುಡುಗಿ ಕೂಡ ಕಾಣ್ತವೆ ಎಂಬರ ಹಿಡಿದುಂಬ ತಿರುದುಂಬ ಮಾರಯ್ಯ ಬೀರಯ್ಯ ಕೇಚರ ಗಾವಿಲ ಅಂತರ ಬೆಂತರ ಬೆಂತರ ಮಾರಯ್ಯ ಕೇತಯ್ಯಗಳೆಂಬ ನೂರು ಮಡಕೆಗೆ ನಮ್ಮ ಕೂಡಲ ಸಂಗಮ ದೇವ ಶರಣೆಂಬುದೊಂದು ಅಡಿ ಸಾಲದೆ ಅಂತಕ್ಕಂಥ ಮಾತು, ಒಂದು ಕೋಲು ಸಾಕು, ಒಂದು ಭರವಸೆ ಸಾಕು ಅಂತನ್ನುವ ಮಾತನ್ನ ಅಪ್ಪ ಬಸವಣ್ಣವರು ಇಲ್ಲಿ ಹೇಳ್ತಾರೆ. ಎಷ್ಟು ದೇವರುಗಳನ್ನ ಮಾಡಿದ್ದೇವೆ ನಮ್ಮ ಸುತ್ತಮುತ್ತ. ಈ ದೇವರುಗಳು ನಮ್ಮಂತಿವೆ ತಾನೆ. ನಮ್ಮ ದೇಶದ ದೇವರುಗಳಿಗೂ ಇನ್ನೊಂದು ದೇಶದ ದೇವರುಗಳು ಎಷ್ಟು ವ್ಯತ್ಯಾಸ ಇವೆಯಲ್ಲ. ನಮ್ಮ ದೇವರುಗಳು ನಮ್ಮಂತಿವೆ, ನಮ್ಮಂತೆ ಉದ್ದನೆ ಮೂಗು, ನಮ್ಮಂತೆ ಸಾದಗಪ್ಪು, ನಮಗೆ ಇಲ್ಲಿ ಚಳಿ ಇಲ್ಲ, ಹಾಗಾಗಿ ನಾವು ತೆಳ್ಳನೆ ಬಟ್ಟೆಯನ್ನು ನಮ್ಮ ದೇವರಿಗೆ ತೊಡಸ್ತೀವಿ. ವಿದೇಶದಲ್ಲಿರುವ ದೇವರಿಗೆ ಅಲ್ಲಿ ಚಳಿ ಜಾಸ್ತಿ, ಹಾಗಾಗಿ ಅಲ್ಲಿ ದೇವರುಗಳು ಬೇರೆ ರೀತಿಯ ಬಟ್ಟೆಗಳನ್ನು ಉಡ್ತವೆ. ಅಲ್ಲಿ ಆಹಾರ ಬೇರೆ, ಹಾಗಾಗಿ ಅಲ್ಲಿ ದೇವರುಗಳು ಅಲ್ಲಿಯ ಆಹಾರವನ್ನೇ ಸೇವಿಸ್ತವೆ. ನಮ್ಮ ದೇವರು ನಮ್ಮ ಆಹಾರವನ್ನೇ ಸೇವಿಸ್ತವೆ. ಇದನ್ನ ವಸುದೇವ ಉಪಲಮರು ದೇವರ ಸತ್ತ ಅನ್ನುವ ಕೃತಿಯಲ್ಲಿ ವಿವರಿಸಿದ್ದಾರೆ. ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಬೇಕು ತಾನೆ, ನಾವೆಲ್ಲ ದೇವರಾಗಬೇಕು ತಾನೆ. ದೇವರನ್ನ ಎಲ್ಲೋ ಹುಡುಕಾಡಿಕಂತ ಹೋಗೋದಕ್ಕಿಂತ ದೇವರು ನಮ್ಮೊಳಗಿದ್ದಾನೆ ಅಂತ ಅರಿವು ತಂದ್ಕೊಂಡ್ರೆ ನಾವೆಲ್ಲ ಪರಸ್ಪರ ಮೋಸ ಮಾಡುವುದು, ವಂಚನೆ ಮಾಡುವುದು ತಪ್ಪುತ್ತದಲ್ಲ. ಹಾಗಾಗಿಯೇ ದೇವರು ಇರು ಎಲ್ಲಿದೆ ಅಂತ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ಹೇಳಿದವರು ಶರಣರು. ಹಾಗೆ ಅಂಬಿಗರ ಚೌಡಯ್ಯನವರು ಇನ್ನೊಂದು ವಚನ ಇದೆ ನೋಡಿ, ಇದಕ್ಕೆ ಪೂರಕವಾದಂತಹ ವಚನ, ಇದನ್ನು ಕೂಡ ನಾವು ಗಮನಿಸಬೇಕಾಗಿದೆ. ಕಲ್ಲ ದೇವರ ಮಾಡಿ, ಕಲ್ಲ ದೇವರ ಪೂಜೆಯ ಮಾಡಿ ಕಲಿಯುಗದಿ ಕತ್ತೆಗಳಾಗಿ ಹುಟ್ಟಿದರು. ಇದು ನನ್ನ ಮಾತಲ್ಲ, ಅಂಬಿಗರ ಚೌಡಯ್ಯನವರ ಮಾತು. ನೀವು ಕೇಸ್ ಹಾಕುವ ಹಾಕುವುದಿದ್ದರೆ, ದಾಖಲಿಸುವುದಿದ್ದರೆ ನಿಜ ಶರಣ ಅಂಬಿಗರ ಚೌಡಯ್ಯನ ಅವರ ಮೇಲೆ ಕೇಸ್ ದಾಖಲಿಸಬಹುದು. ಕಲ್ಲ ದೇವರ ಪೂಜೆ ಮಾಡಿ ಕಲಿಯುಗದಿ ಕತ್ತೆಗಳಾಗಿ ಹುಟ್ಟಿದರು. ನೋಡಿ, ನಾನಂತೂ ಹೇಳೋಕ್ ಸಾಧ್ಯನೇ ಇಲ್ಲ. ಅಂಥ ಕಟುವಾದ ಮಾತುಗಳಲ್ಲಿ ನಮ್ಮ ಅಜ್ಞಾನವನ್ನ ಅವರು ಪ್ರಶ್ನೆ ಮಾಡ್ತಾರೆ. ಮಣ್ಣ ದೇವರ ಪೂಜಿಸಿ ಮಾನಹೀನರಾದರು, ಮಣ್ಣ ದೇವರ ಪೂಜಿಸಿ ಮಾನಹೀನರಾದರು. ಮರನ ದೇವರೆಂದು ಪೂಜಿಸಿ ಮಣ್ಣ ಕೂಡಿದರು, ಮರನ ದೇವರೆಂದು ಪೂಜಿಸಿ ಮಣ್ಣ ಕೂಡಿದರು. ದೇವರ ಪೂಜಿಸಿ ಸ್ವರ್ಗಕ್ಕೇರದೆ ಹೋದರು. ಇವುಗಳನ್ನ ಬಳಲಿಕೆಯಲ್ಲೇ ಇದ್ರು ಹೊರತಾಗಿ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಇದಕ್ಕೆ ನೀವೇ ಪ್ರಮಾಣ. ಕೂಡಲ ಸಂಗಮ ದೇವನ ಒಂದು ಸತ್ಯವನ್ನು ಅರ್ಥ ಮಾಡಿಕೊಳ್ಳದೆ ಹೋದರು. ಸ್ವರ್ಗಕ್ಕೇರದೆ ಹೋದ್ರಂದ್ರೆ ಸ್ವರ್ಗ ಅಂದ್ರೆ ಮೇಲ್ಗಡೆ ಇದೆ ಅಂತಲ್ಲ, ಇಲ್ಲೇ ಆಚಾರದಿಂದ ನಡೆದ್ರೆ ಸ್ವರ್ಗ ಇದೆ, ಅನಾಚಾರದಿಂದ ನರಕ ನರಕ ಇದೆ. ಸ್ವರ್ಗಲೋಕ ಮರ್ತ್ಯಲೋಕ ಬೇರೆ ಕಡೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲೇ ಪ್ರೀತಿ ವಿಶ್ವಾಸ ಗೌರವಗಳಿಂದಿದ್ರೆ ಇಲ್ಲೇ ಸ್ವರ್ಗ ಇದೆ, ಇಲ್ಲೇ ನರಕ ಇದೆ. ಆದ್ರೆ ಈ ಸ್ವರ್ಗ ನರಕಗಳನ್ನು ಕೂಡ ನಮ್ಮಲ್ಲಿ ಸೃಷ್ಟಿ ಮಾಡಿಬಿಟ್ರಲ್ಲ. ಈ ಭಯ ಕೆಲವರನ್ನ ಒಳ್ಳೆಯವರನ್ನಾಗಿ ಮಾಡಿರ್ಬೋದು, ಆದರೆ ಬಹುತೇಕ ಜನಗಳನ್ನ ನಿಷ್ಕ್ರಿಯರನ್ನಾಗಿ ಮಾಡಿವೆ. ನಮ್ಮ ಈ ಬದುಕು ನಮ್ಮ ಹಿಂದಿನ ಜನ್ಮದ ಕರ್ಮಫಲ. ನಾವಿವತ್ತು ಏನು ಮಾಡ್ತೀವೋ ಏನು ಆಡ್ತೀವೋ ಅವೆಲ್ಲವೂ ಪೂರ್ವ ನಿಯೋಜಿತ ಅಂತಕ್ಕಂಥ ಈ ತಂತ್ರಗಳ ಮೂಲಕ ಜನಸಾಮಾನ್ಯನ ಮನಸ್ಸನ್ನು ಆಳ್ತಾ ಹೊರಟಿದ್ದಾರೆ. ಈ ಬಗ್ಗೆ ಶರಣರಿಗೆ ತುಂಬಾ ಆಕ್ರೋಶ ಇದೆ. ಹಾಗಾಗಿ ಆ ಕಾರಣಕ್ಕೆ ಹೇಳ್ತಾರೆ, ಮರಣ ದೇವರೆಂದು ಪೂಜಿಸಿ ಮಣ್ಣ ಕೂಡಿದರು, ದೇವರ ಪೂಜಿಸಿ ಸ್ವರ್ಗಕ್ಕೇರದೆ ಹೋದರು, ಜಗದ್ಭರಿತವಾದ ಪರಶಿವನೊಳಗೆ ಕಿಂಕರನಾದ ಶಿವಭಕ್ತನೇ ಶ್ರೇಷ್ಠನಿಂದ ಆತ ನಮ್ಮ ಅಂಬಿಗರ ಚೌಡಯ್ಯ. ಇಲ್ಲಿ ಅತ್ಯಂತ ಸ್ಪಷ್ಟವಾಗಿ ನಿರೂಪಣೆ ಮಾಡ್ತಾರೆ ದೇವರಂತ ಯಾರಂತಂತನ. ಈ ಅರ್ಥವ ಇದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ಈ ಕಾಡಸಿದ್ದೇಶ್ವರ ಮಠದ ಒಬ್ಬ ಅದೃಶ್ಯ ಸ್ವಾಮೀಜಿ ಏನೇನೋ ಬಾಯಿಗೆ ಬಂದಂಗೆ ಬಡ್ಕೊಂಡಲ್ಲ, ಅದೇ ಕಾಡಸಿದ್ದೇಶ್ವರರು ಒಂದು ವಚನ ಕೂಡ ಹೀಗಿದೆ: ದೇವರು ದೇವರು ಎಂದು ಬಳಲುತ್ತಿರ್ಪರು, ದೇವರು ದೇವರು ಎಂದು ಬಳಲುತ್ತಿರ್ಪರು ಬ್ರಹ್ಮಾಂಡದ ಜನರೆಲ್ಲ. ಬ್ರಹ್ಮಾಂಡದ ಜನರೆಲ್ಲ ದೇವರು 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 ಅಂತ ಒಂದೇ ಸಮ ಆ, ಅವರು ಆಲೋಚನೆ ಮಾಡ್ತಾನೆ ಇದ್ದಾರೆ. ಆ, ಅವ್ರಿಗೆ ಒಂದು ಬಳಲ ಬಳಲಿಕೆಯಲ್ಲಿ ತೊಡಗಿದ್ದಾರೆ ಅವರೆಲ್ಲೂ. ಅದೇನು ಕಾರಣವೆಂದರೆ ತಾವೇ ದೇವರೆಂಬ ನಿಲುಗಡೆಯ ನರಿಯಿದೆ. ನಾನು ದೇವರು ಕೂಡ ಆಗ್ಬಹುದು ಅಂತಕ್ಕಂಥ ಅರಿವು ಅವರಲ್ಲಿ ಇಲ್ಲದೆ ಇರೋದ್ರಿಂದ ದೇವರು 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 ಅಂತ ಒಂದೇ ಸಮ ಒದ್ದಾಡ್ತಿದ್ದಾರೆ, ಹೊಯ್ದಾಡ್ತಾ ಇದ್ದಾರೆ, ಬಳಲ್ತಾ ಇದ್ದಾರೆ. ಅವರು ತಾವರೇ ದೇವರಂತ ಅರ್ಥ ಮಾಡಿಕೊಳ್ಳೋದಾಗದೆ ಕಾಡಿನೊಳಗಾದ ಶಂಕರ ಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೆ ಅಂತ ಅನ್ನುವ ಮಾತುಗಳನ್ನ ಹೇಳಿದ್ದಾರೆ. ಈ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಅದಲ್ಲ, ಆ ಪುಣ್ಯಾತ್ಮ ಇಂಥ ವಚನಗಳನ್ನು ಓದ್ಲಿ. ಯಾರನ್ನೋ ಟೀಕೆ ಮಾಡಬೇಕು, ಇನ್ಯಾರನ್ನೋ ಹೀಯಾಳಿಸಬೇಕು, ಅಥವಾ ಯಾರನ್ನೋ ತೇಜೋವಧೆ ಮಾಡೋ ಮೂಲಕ ಹೊಟ್ಟೆ ಒರಿಬೇಕಂತಕ್ಕಂಥ ಯಾವ ಪರಿಕಲ್ಪನೆ ಕೂಡ ಲಿಂಗಾಯತ ಮಠಾಧೀಶರ ಒಕ್ಕೂಟದ ಸದಸ್ಯರಿಗೆ ಇಲ್ಲವೇ ಇಲ್ಲ. ಜನರಿಗೆ ಜನರಲ್ಲಿರುವ ಅಜ್ಞಾನವನ್ನು ತೊಡೆದು ಹಾಕಿ ಅವರೆಲ್ಲರೂ ಅವರೆಲ್ಲರನ್ನ ಜ್ಞಾನ ಮಾರ್ಗಕ್ಕೆ, BASAVA MARGAಕ್ಕೆ, ಅಂಬೇಡ್ಕರ್ ಅವರ ಮಾರ್ಗಕ್ಕೆ, ಬುದ್ಧನ ಮಾರ್ಗಕ್ಕೆ, ಫುಲೆಯವರ ಮಾರ್ಗಕ್ಕೆ, ಅಂಬಿಗರ ಚೌಡಯ್ಯನ ಮಾರ್ಗಕ್ಕೆ, ಮಡಿವಾಳ ಮಾಚಿದೇವರ ಮಾರ್ಗಕ್ಕೆ ಕರೆದುಕೊಂಡು ಹೋಗ್ಬೇಕಂತ ತಹತಹ ಅವರಲ್ಲಿ ಇದೆ ಹೊರತು ಆ ತಹತಹ ಇರತಕ್ಕಂಥ ಜನಗಳ ಮೇಲೆ ಕೆ- ಕೆಸರು ಎರಚಿ ಅಥವಾ ಏನೇನೋ ಎಸೆ ಎಸಗಿ ಅವರನ್ನು ಹತ್ತಿಕ್ಲಿಕ್ಕೆ ನೀವು ಬಯಸ್ತಿಲ್ಲ. ನಿಮ್ಮ ಮನಸ್ಥಿತಿ ಬಗ್ಗೆ ನಿಜಕ್ಕೂ ನನಗೆ ಮರುಕಾಗ್ತದೆ. ಚರ್ಚೆ ಮಾಡುವುದಾಗಿದ್ದರೆ ಆರೋಗ್ಯಪೂರ್ಣವಾದ ಚರ್ಚೆ ಮಾಡ್ರಿ, ಯಾರು ಬೇಡ ಅಂತಾರೆ. ಅನಾರೋಗ್ಯಕರಣ ಚರ್ಚೆ ಮಾಡೋದು ಬೇಡ, ತಿಳುವಳಿಕೆ ಇರದಂಥ ಜನರನ್ನ ಎತ್ತಿ ಕಟ್ಟೋದು ಬೇಡ ಅಂತ ಹೇಳ್ತಾ ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.